ದುಶ್ಚಟದಿಂದ ಮನುಷ್ಯನ ಬದುಕು ಹಾಳಾಗಕತ್ತೈತಿ.
ಹ್ಮ್.
ಪೂರ್ತಿ ದುಶ್ಚಟ, ಒಟ್ಟ ದುಶ್ಚಟ ಮಾಡಬಾರ್ದು. ಸರಾಯಿ ಕುಡೋದು, ಗುಟ್ಕಾ ತಿನ್ನೋದು, ಇಸ್ಪೇಟ್ ಆಡೋದು, ಇವೆಲ್ಲ ಸಿಗರೇಟ್ ಕುಡಿಯೋದು ಎಲ್ಲ ಅದಾವಲ್ಲ ರೀ. ಈ ದುಶ್ಚಟದಿಂದ ಆರೋಗ್ಯ ಹಾಳಾಕತಿ, ಮಾನಸಿಕ ಸ್ಥಿತಿ ಹಾಳಾಕತಿ, ಮತ್ತು ಆರ್ಥಿಕ ಸಂಪತ್ತು ಹಾಳಾಕತಿ, ಮನೆಯೊಳಗಿನ ನೆಮ್ಮದಿ ಹಾಳಾಕತಿ.
ಹ್ಮ್.
ಮನ್ಯಾಗ ಗಂಡ ಹೆಂಡತಿ ಮಕ್ಕಳು ನೆಮ್ಮದಿ ನಿಂದಿರಂಗಿಲ್ಲ, ಅದು ಹಾಳು.
ಹಣವನ್ನು ಬಳಸ್ರಿ, ಗಳಿಸ್ಬಿಡ್ರಿ ಅನ್ನೋದಕ್ಕೆ ಒಂದೇ ಒಂದು ಅರ್ಥ ಅಷ್ಟೇ. ಎಲ್ಲರೂ ಬಳಸಬೇಕು, ಗಳಿಸ್ತಾ ಹೋದರೆ ಉಳಿಸ್ತಾ ಹೋದ್ರೇ ತೊಂದರೆ ಬರೋದು, ಬಳಸಿದ್ರೆ ಏನು ತೊಂದರೆ ಏನಿಲ್ಲ.
ಹ್ಮ್. ಹ್ಮ್ ಹ್ಮ್.
ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಆಗಿಬಿಟ್ರೆ ಮುಗಿದೋಯ್ತು.
ಹ್ಮ್.
ಹಾಗಾಗಿ ಅದರ ಜೊತೆಯಲ್ಲಿ ದುರ್ಲಭ ಜೀವನಕ್ಕೆ ಎಷ್ಟು ಬೇಕಷ್ಟು ಇಟ್ಕೊಳ್ಳೋದು ಬಿಟ್ಟು ಯಾವಾಗ ಇವನಿಗೆ ಕೂಡಿಕೆ ಮನೋಭಾವ ಬಂತು ಆವಾಗ ಹೂಡಿಕೆ ಮನೋಭಾವ ಬಂತು.
ಹ್ಮ್.
ಹೂಡಿಕೆ ಕೂಡಿಕೆಗಳ ಮಧ್ಯೆನೇ ಜಗತ್ತು ಹಾಳಾಗ್ತಾ ಇರೋದು.
ನಮಸ್ಕಾರ ಯವ್ವ,
ಹಾಂ, ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾ.
ತುಂಬ ತುಂಬ ಸಂತೋಷ.
ಬದುಕಿನ ಪುಸ್ತಕ ಯೂಟ್ಯೂಬ್ ಚಾನಲ್ ಏನೈತಲ್ರಿ, ಇದು ಈ ಸೇವೆಯನ್ನು ನೀವು ಮಾಡಕತ್ತಿರಲ್ಲ, ಭಾಳ ದೊಡ್ಡ ಸೇವೆ. ಯಾಕಂದ್ರೆ ಇವೆಲ್ಲ ಅಜ್ಞಾತ ಗ್ರಾಮಗಳು, ಅಂದ್ರೆ ಹೊರ ಜಗತ್ತಿಗೆ ದೊಡ್ಡ ದೊಡ್ಡ ಸಿಟಿ ಅಷ್ಟೇ ಪರಿಚಯ ಆಗ್ತಾವೆ.
ಹ್ಮ್.
ಈಗ ಮುಂಬೈ, ಬೆಂಗಳೂರು ನಗರದಂಥ ನಗರ ಅಷ್ಟೇ ಸಿಟಿ ಪರಿಚಯ ಆಕ್ಕವು ಜನರಿಗೆಲ್ಲ ರೀ. ಆದರೆ ಐತಿಹಾಸಿಕತೆಯನ್ನು ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ಮತ್ತು ಅನೇಕ ದೊಡ್ಡ ಸಾಧನೆಗಳನ್ನ ಮಾಡಿದಂಥ ಗ್ರಾಮಗಳೇನದಾವಲ್ರಿ, ಜನರಿಗೆ ಪರಿಚಯ ಇಲ್ಲ ರೀ. ಅದ್ರ ಇತಿಹಾಸ ಪರಿಚಯ ಇಲ್ಲ, ಅದ್ರ ಮಹತ್ವ ಪರಿಚಯ ಇಲ್ಲ. ಅಂಥದ್ರೊಳಗೆ ನೀವು ಅಂಥ ಗ್ರಾಮಗಳನ್ನು ಹುಡುಕೊಂಡು ಅಲ್ಲಿ ಐತಿಹಾಸಿಕ ಕುರುಹುಗಳನ್ನು, ಐತಿಹಾಸಿಕ ಘಟನೆಗಳನ್ನು ಅದು ತಗೊಂಡು ಈ ಜನರಿಗೆಲ್ಲ ತಿಳಿಸ್ತಿರಲ್ಲ, ಇದು ಒಂದು ದೊಡ್ಡ ಸೇವಾ ಅಂತ ನಿಮಗೆ ಅನಿಸ್ತೈತಿ. ಅದಕ್ಕೆ ಇಲ್ಲೇನು ಕರಡಕಲ್ ಐತಲ್ರಿ, ಈ ಕರಡಕಲ್ ಗ್ರಾಮದಲ್ಲಿ ಬಿಲ್ಲಮರಾಜ ಅಂತ ಒಬ್ಬ ಅರಸರಿದ್ದರು. ಅವರೇ ಎರಡು ಕೆರೆ ಕಟ್ಸ್ಯಾರ ಇಲ್ಲಿ. ಈ ಕೆರೆ ಆ ಕೆರೆ ದೊಡ್ಡ ಕೆರೆಗಳದ ನೋಡಿ, ಅವರೇ ಬಿಲ್ಲಮರಾಜ ಅಂತಂದು ಅವರೇ ಕಟ್ಸಿದ್ದಾರೆ. ಇದು ಜನೋಪಯೋಗಿ. ನಾಲ್ಕುನೂರು ಎಕರೆದಷ್ಟು ಕೆರೆ ಅದಾವು, ನಾಲ್ಕುನೂರು ಎಕರೆದಷ್ಟು ದೊಡ್ಡ ದೊಡ್ಡ ಕೆರೆ ಅದಾವು. ಅವುಗಳನ್ನ ಯಾಕಂದ್ರೆ ಜನರು ಬದುಕಲಿ, ನಾಳೆ ನೀರು ನಿಂತೆ ಅಂದ್ರೆ ಸುತ್ತೂ ಹೊಲಕ್ಕೆಲ್ಲ ಬೋರ್ ಆಗಿಬಿಡತೈತೆ ರೀ, ನೀರಾವರಿ ಆಕತಿ. ಅದಕ್ಕೆ ಹೀಗಾಗಿ ಕೆರೆ ಕಟ್ಸೋದೇ ಒಂದು ದೊಡ್ಡ ಸಾಮಾಜಿಕ ಸೇವೆ ಜನರ ಉಪಜೀವನಕ್ಕಾಗಿ. ಅದಕ್ಕಂತ ಮಹಾರಾಜ ಕಟ್ಟಿಸೋದೇ. ಇದಕ್ಕೆ ನಾಲ್ಕು ನೂರು ಗ್ರಾಮಗಳ ಆಡಳಿತ ಕೇಂದ್ರ ಇದು.
ಹ್ಮ್.
ಯಾವುದು ನಮ್ಮ ಕರಡಕಲ್ಲು ನಾಲ್ಕುನೂರು ಗ್ರಾಮ ಸುತ್ತ ಇದ್ದರು.
ಕರಡ್ಕಲ್ ಗ್ರಾಮ.
ಅದಕ್ಕೆ ಇದಕ್ಕೆ ಆಡಳಿತ ಕೇಂದ್ರ ಇಲ್ಲೇ ಇರ್ತಿದ್ರು ಅವರು. ಅದನ್ನು ಇಲ್ಲೆಲ್ಲ ದೊಡ್ಡ ಕುರು ಅನೇಕ ಕುರುಹುಗಳದಾವ್ರಿ ಇಲ್ಲೆಲ್ಲ. ಅದು ದೊಡ್ಡ ದೊಡ್ಡ ಅಗಸಿ ಬಾಗಿಲದಾವು, ಆ ಅಗಸಿ ಬಾಗಿಲು ಒಂದು ದೊಡ್ಡ ದೊಡ್ಡ ಕಲ್ಲುಗಳದಾವು, ಅದ್ರ ಮೇಲೆಲ್ಲ ಕೆತ್ತನೆ ಕೆಲಸ ಇಲ್ಲಿ ನಮ್ಮ ಕಲ್ಯಾಣ ಮಂಟಪದಾಗ ನೋಡ್ಬೋದು ಅದನ್ನೆಲ್ಲ. ಅಂಥವು ಕುರುಹುಗಳದಾವ್ರಿ ಇಲ್ಲಿ.
ಹ್ಮ್.
ಅದಕ್ಕೆ ಅದ್ರ ಜೊತೆಗೆ ಇದೊಂದು ಆಧ್ಯಾತ್ಮಿಕ ಕೇಂದ್ರ. ಮತ್ತು ಇಲ್ಲಿ ಜನ ಏನಪ್ಪ ಅಂದ್ರೆ ನಿಷ್ಠೆಗೆ ಹೆಸರಾದವರು. ನಿಷ್ಠೆ ನಿಷ್ಠೆ ಅಂತ ಏನೊಂದು ಐತಿ, ಲಾಯಲಿಟಿ, ಆ ನಿಷ್ಠೆ ಅನ್ನೋದು, ಆ ನಿಷ್ಠೆಗೆ ಅತ್ಯಂತ ಸಾಕಾರ ಸ್ವರೂಪ ಆದಂಥ ಅಂತಂದರೆ ನಮ್ಮ ಕರಡಕಲ್ ಗ್ರಾಮದ ಸದ್ಭಕ್ತರು.
ಹ್ಮ್.
ನಿಷ್ಠೆ ಅಂದ್ರೆ ಮುಗಿದು ಹೋತ್ರಿ. ಎಲ್ಲರೂ ನೋಡ್ಬೇಕಾದ್ರೆ ನಿಷ್ಠೆ ಅಂದ್ರೆ ನಾವು ಕರಡಕಲ್ಲಿಗೆ ಬರಬೇಕು, ಅಷ್ಟು ನಿಷ್ಠೆ.
ಹ್ಮ್.
ಅಂಥದ್ದೊಂದು ಸದ್ಭಕ್ತರ ಗ್ರಾಮ ಇದು. ಮತ್ತು ಆಚಾರವಂತರು ಮತ್ತು ಕಾಯಕನಿಷ್ಠರು ಮತ್ತು ದಾಸೋಹ ಪ್ರೇಮಿಗಳು. ಎಲ್ಲ ಹನ್ನೆರಡನೇ ಶತಮಾನದಲ್ಲಿ ಶರಣರು ಎದಾವ ಅಂತ ಹೇಳ್ತಲ್ಲ, ಕಾಯಕ ಮಾಡ್ತಿದ್ರು, ದಾಸೋಹ ಮಾಡ್ತಿದ್ರು, ನಿಷ್ಠೆಯಿಂದ ಇರ್ತಿದ್ರು ಅಂತಂದು ಆ ಅದನ್ನೆಲ್ಲವನ್ನು ನಮ್ಮ ಕರಡಕಲ್ ಗ್ರಾಮದಲ್ಲಿ ನಾವು ನೋಡ್ಬೋದು. ಅದಕ್ಕಾಗಿ ಇವತ್ತಿನ ದಿವಸ ನಮ್ಮ ಕರಡಕಲ್ ಸದ್ಭಕ್ತರು ಅದನ್ನು ಅದೇ ಒಂದು ಪರಂಪರೆಯನ್ನು, ಹಿರಿಯರು ಹಾಕಿದಂಥ ಪರಂಪರೆಯನ್ನು ಇವತ್ತಿಗೂ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಇದು ವಿಚಿತ್ರಿಗೆ ವಿಜಯ ಮಹಾಂತೇಶ ಸಂಸ್ಥಾನ ಮಠ ಇದು, ಇದು ಶಾಖಾ ಮಠ ಇದು. ಇದನ್ನು ಇಲ್ಲಿನೂ ಕೂಡ ವಿಜಯ ಮಹಾಂತ ಶ್ರೀಗಳು, ಗುರುಮಹಾಂತ ಸ್ವಾಮಿಗಳು ಅವರೆಲ್ಲರೂ ಮಾ ದೊಡ್ಡ ತಪ್ಪು ಎಲ್ಲರೂ ಯಾವತ್ತೂ ಇಲ್ಲಿ ಬರ್ತಿದ್ರು. ನಮ್ಮ ದೊಡ್ಡ ಅಜ್ಜರು ಇಲ್ಲಿ ಬರ್ತಿದ್ರು. ಮತ್ತು ಅದೇ ಪರಂಪರೆಯೇ ಇವತ್ತಿನ ದಿವಸ ನಮ್ಮೆಲ್ಲ ಎಲ್ಲ ಭೂಪನಗೌಡರು ಅವರೆಲ್ಲ ಬಳಗ ಅಷ್ಟು ಅದನ್ನು ಗಿರಿಮಲ್ಲ ಗೌಡರು, ನಮ್ಮ ಊರಿನ ಗೌಡ್ರು ಅಂದ್ರೆ ನಮ್ಮ ಗಿರಿಮಲ, ನಮ್ಮ ಭೂಪನಗೌಡರು ಮತ್ತು ಗಿರಿಮಲ್ಲ ಗೌಡರು ಇಬ್ಬರು ಊರಿನ ಎರಡು ಕಣ್ರದು. ಅದಕ್ಕೆ ಅವರು ಅವರಿಬ್ಬರು ಏನೈತಲ್ಲ ಅನ್ಯೋನ್ಯವಾದಂಥ ಸಂಬಂಧ. ಎಲ್ಲ ಹೊರಗಿನ ರಾಜಕೀಯ ಹೊರಗೆ ಬಿಟ್ಟು ಬಂದುಬಿಡ್ತಾರೆ. ಆದರೆ ಇಲ್ಲಿ ಬಂದ ಏನೈತಲ್ಲ ಇಬ್ಬರು ಊರಿನ ಎರಡು ಕಣ್ಣಾಗಿ ಇಡೀ ಸಮಗ್ರ ಈ ಜನತೆಯನ್ನು ಸಂಭಾಳಿಸ್ತಾರೆ. ಅಂದ್ರೆ ಇಬ್ಬರು ಕೂಡೇನೆ ಎಲ್ಲವನ್ನು ಕೆಲಸ ಮಾಡ್ತಾರೆ. ಹೀಗಾಗಿ ಈ ಊರು ಭಾಳ ಅತ್ಯಂತ ಸೌಹಾರ್ದಯುತವಾದಂಥ ಊರು, ಸಮೃದ್ಧಿಯಿಂದ ಕೂಡಿದಂಥ ಊರು. ನ್ಯಾಯ ನೂಟಿ ಜುಗುಳಿ ಏನು ಈ ಊರಾಗಿಲ್ಲ ರೀ, ಅಷ್ಟು ಶಾಂತವಾದಂಥ ಊರಿದ್ರು. ಅದಕ್ಕೆಲ್ಲ ಕಾರಣ ಅಂದ್ರೆ ನಮ್ಮ ಊರಿನ ಸದ್ಭಕ್ತರು ನಮ್ಮ ಭೂಪನಗೌಡರು, ಗಿರಿಮಲ್ಗೌಡರು. ಅವರಿಬ್ಬರು ಜೋಡಿ ಇರೋದ್ರಿಂದ, ಕೂಡಿ ಇರೋದ್ರಿಂದ, ಆನಂದವಾಗಿರೋದ್ರಿಂದ ಇಡೀ ಊರೆಲ್ಲ ಆನಂದ. ಹಿರಿಯರು ಚಲೋ ಇರ್ಬೇಕು, ಹಿರಿಯರು ಚಲೋ ಇಡೀ ಊರೆಲ್ಲ ಚಲೋ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹಂಗೆ ನಮ್ಮ ಕರಡಕಲ್ ಗ್ರಾಮದ ಪುಣ್ಯ ಏನಂದ್ರೆ ಇಬ್ಬರು ಹಿರಿಯರು ಭಾಳ ಅನ್ಯೋನ್ಯವಾಗಿ ಅದಾರ. ಇಬ್ಬರು ಇಬ್ಬರು ಸಹೋದರರು, ಅವ್ರು ಇಬ್ಬರು ಅನ್ಯೋನ್ಯವಾಗಿ ಅದಾರ.
ಹ್ಞೂ
ಹಿಂಗಾಗಿ ಊರೆಲ್ಲ ಆನಂದವಾಗಿ ಐತ್ರಿ.
ಹ್ಞೂ
ಮತ್ತು ಐತಿಹಾಸಿಕ ಊರಿದು. ಮತ್ತು ವಿಜಯ ಮಹಾಂತ ಶ್ರೀಗಳು ಇದ್ರ ಮ್ಯಾಗ ಊರಿನ ಮ್ಯಾಗ ಭಾಳ ಪ್ರೇಮ, ಯಾವತ್ತೂ ಈ ಊರಿಗೆ ಬರ್ತಿದ್ರು. ಮತ್ತು ಅನೇಕ ಅನೇಕ ಪವಾಡಗಳು ಈ ಊರಿನಲ್ಲಿ ಆಗ್ಯಾವ ವಿಜಯ ಮಹಾಂತ ಶ್ರೀಗಳು. ನಮ್ಮ ಗಿರಿಮಲ್ಲಗೌಡ್ರ ಮನ್ಯಾಗ ಆಗೈತಿ, ಭೂಪನಗೌಡ್ರ ಮನ್ಯಾಗ ಆಗೈತಿ, ಮತ್ತು ಇನ್ನು ಇಲ್ಲಿ ಸಜ್ಜನರ ಮನ್ಯಾಗ ಆಗೈತಿ, ಹಿಂಗೆ ರಾಯನಗೌಡ್ರ ಮನ್ಯಾಗ ಆಗೈತಿ, ನಮ್ಮ ಸಿದ್ದನಗೌಡ್ರ ಮನ್ಯಾಗ ಆಗೈತಿ. ಹಿಂಗೆ ಎಲ್ಲರ ಮನ್ಯಾಗೂ ವಿಜಯ ಮಹಾಂತ ಶ್ರೀಗಳದು ಒಂದು ಅವರು ಪವಾಡ ಆಗೈತಿ. ಅಂದರೆ ಯಾವತ್ತೂ ಇಲ್ಲಿ ಬರ್ತಿದ್ರು.
ಹ್ಞೂ ಯಾವ್ದಾರ ಯಾವ್ದಾರ ಒಂದು ಪವಾಡದ ಕುರಿತು.
ಒಂದು ಇನ್ಸಿಡೆಂಟ್ ಅಂತಂದರೆ ನಮ್ಮ ಭೂಪನಗೌಡ್ರ ಮನ್ಯಾಗ ಒಂದು ಪವಾಡ ಇದು ಆತು. ಅವ್ರ ಮನೆಗೆ ಒಂದು ಸ್ವಲ್ಪ ತೊಂದ್ರೆ ಹಂಗೆ ಹಿಂಗೆ ಕಷ್ಟ ಇತ್ತು. ಅದಕ್ಕೆ ಅಜ್ಜವ್ರು ಅಂತೇಳಿ ಬಂದು ಕೇಳಿದರು, ಏನಾಯ್ತು ಅಂತಂದ್ರೆ ಹಿಂಗ್ರಪ್ಪ ಹಿಂಗೆ ತೊಂದರೆ ಆಗೈತಿ. ಅವ್ರು ಹೇಳಿದರು, ಇಲ್ಲ ಪ್ರತಿ ವರ್ಷ ಐದು ಮಂದಿ ಜಂಗಮರನ್ನ ಕರೆದು ನೀವು ಪ್ರಸಾದ ಮಾಡಿಸ್ರಿಪ್ಪ, ನಿಮ್ಮದೆಲ್ಲ ಕಷ್ಟ ಪರಿಹಾರಕ್ಕೆ ಚಲೋ ಆಗತ್ತೆ ಅಂತೇಳಿ. ಅದನ್ನು ಇವತ್ತಿಗೂ ನಡ್ಸ್ಕೊಂಡು ಬರ್ತಾರೆ ಅವರು, ಇವತ್ತಿಗೂ ಆನಂದವಾಗಿ ಅದ್ರ ಏನೂ ಕೊರತಿಲ್ಲ.
ಹ್ಞೂ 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 ಹ್ಞೂ
ಹಿಂಗೆ ಅನೇಕ ಇಲ್ಲಿ ಅನೇಕ ಇನ್ನೂ ಅನೇಕರ ಮನೆಯಲ್ಲಿ ಇಂಥಂಥ ಅನೇಕ ಘಟನೆಗಳು ನಡೆದು ಹೋಗ್ಯಾವ್ರಿ.
ಹ್ಞೂ
ಅವ್ರ ಅಪ್ಪಣೆ ಯಾರು ಪಾಲಿಸ್ಕೊಂತ ಬಂದ್ರೆ ಎಲ್ಲ ಸುಖವಾಗಿ ಅದಾರ.
ಹ್ಞೂ ಏನು ರೀ ಅಜ್ಜಾರ್, ನಿಮ್ಮ ಪ್ರಕಾರ ಬದುಕು ಅಂದ್ರೆ ಏನು ರೀ, ಜೀವನ ಅಂದ್ರೆ ಏನಂತ?
ಹ್ಞೂ ವಿಜಯ ಮಹಾಂತ ಅಪ್ಪಣೆ. ಬದುಕಂದ್ರೆ ಏನ್ರಿ ಅಂತಂದ್ರೆ ಬಂದದ್ದನ್ನು ಸ್ವೀಕಾರ ಮಾಡೋದ್ರಿ, ಅದನ್ನು ಅವಾಯ್ಡ್ ಮಾಡಕ್ಕೆ ಬರಂಗಿಲ್ಲ.
ಹ್ಞೂ
ಅದನ್ನು ಏನೈತಲ್ಲ ಸ್ವಲ್ಪ ಇದು ಪ್ರಸಾದ ಅಂತ ತಿಳ್ಕೊಂಡು
ಹ್ಞೂ
ಭಾವಿಸ್ಕೊಂಡು ಮತ್ತೆ ನಮ್ಮ ಬದುಕು ಮುಂದೆ ನಡ್ಸ್ಕೊಂತ ಹೋಗೋದು ರೀ.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಳ್ಳೆಯದನ್ನು ಮಾಡೋದು, ಒಳ್ಳೆಯದನ್ನು ಆಲೋಚನೆ ಮಾಡೋದು, ಒಳ್ಳೆಯ ಕೆಲಸ ಮಾಡೋದು. ಜೀವನದೊಳಗೆ ಕೆಟ್ಟದ್ದು ಸುಮಾರು ಎರಡು ಕೂಡ ಬಂದಿರ್ತವೆ. ಅದು ಕೆಟ್ಟದ್ದು ಮಾಡೋಕ್ಕೂ ಮನಸ್ಸು ಜಗ್ತಿರ್ತೈತಿ, ಒಳ್ಳೇದು ಮಾಡೋಕ್ಕೂ ಮನಸ್ಸು ಜಗ್ತಿರ್ತೈತಿ. ಅದನ್ನು ನಾವು ಕೆಟ್ಟದ್ದನ್ನು ಬಿಡೋದು, ಒಳ್ಳೆಯದನ್ನು ಮಾಡ್ಕೊಂತ ಹೋಗೋದು.
ಹ್ಞೂ
ಅದರಿಂದ ಏನಾಕತ್ತೆ, ರಿಸಲ್ಟ್ ಚಲೋ ಆಕತಿ, ವ್ಯಕ್ತಿತ್ವ ನಿರ್ಮಾಣ ಆಕತಿ, ಸಮಾಜಕ್ಕೂ ಚಲೋ ಆಕತಿ, ಆ ವ್ಯಕ್ತಿಗೂ ಚಲೋ ಆಕತಿ.
ಹ್ಞೂ ಹ್ಞೂ
ಅದಕ್ಕಾಗಿ ಅದನ್ನು ಬರೆಸ್ಕೊಂತ ನಮ್ಮ ಬದುಕಿನ ಜೊತೆಗೆ ನಮ್ಮ ಸುತ್ತಿದ್ದವ್ರ ಬದುಕನ್ನು ಸಂತೋಷವಾಗಿ ಇಟ್ಕೊಂಡು ಹೋಗೋದು ಬದುಕು. ಮತ್ತೇನಿಲ್ಲ, ಕಾಯಕ ಮಾಡಬೇಕು.
ಹ್ಞೂ ಕಾಯಕ. ಹ್ಞೂ
ಅಗದಿ ಪ್ರಮುಖ ಅಂದ್ರೆ ಮುಖ್ಯ ಅಂದ್ರೆ ಕಾಯಕ, ಕಾಯಕದ ಜೊತೆಗೆ ದಾಸೋಹ, ಅದ್ರ ಜೊತೆಗೆ ಆಧ್ಯಾತ್ಮಿಕ ಜೀವನ. ಏನು ವಿಜಯ ಮಹಾಂಶಗಳೇನು ಹಾಕಿ ಕೊಟ್ಟಾರಲ್ಲ ಆ ಮಾರ್ಗದಲ್ಲಿ, ಬಸವಣ್ಣವ್ರು ಹಾಕಿ ಕೊಟ್ಟಲ್ಲ ಆ ಮಾರ್ಗದಲ್ಲಿ ಹೋಗೋದ್ರಿ.
ಹ್ಞೂ ಈಗಿನ ಯುವ ಪೀ ಯುವ ಪೀಳಿಗೆಗೆ ಅಥವಾ ಆಧುನಿಕ ಜಗತ್ತಿಗೆ ತಮ್ಮ ಹಿತವಚನ ಅಥವಾ ಏನು ಆಶೀರ್ವಚನ ಮಾಡಲಿಕ್ಕೆ ಇಷ್ಟಪಡ್ತೀರ ಅಂದರೆ ಯಾವ ರೀತಿ ನಡಿಬೇಕು?
ಹ್ಞೂ ಏನಿಲ್ಲ, ದುಶ್ಚಟ.
ಯಾಕಂದರೆ ಈಗ ದುಷ್ ದುಷ್ಟ ಮಾರ್ಗದಲ್ಲಿ ನಡೀತಾ ಇದೆ, ಇದನ್ನು ಸರಿ ಮಾರ್ಗಕ್ಕೆ ತರಬೇಕಂದ್ರೆ ತಮ್ಮ ಉಪದೇಶ ಏನು ರೀ ಅಜ್ಜಾರ?
ಹೌದು, ದುಶ್ ಏನಿಲ್ಲ ಸರ, ದುಶ್ಚಟಗಳನ್ನು ಬಿಡ್ಬೇಕ್ರಿ ಎಲ್ಲರೂ.
ಹ್ಞೂ
ಮೊದಲ ದುಶ್ಚಟ ಬಿಡ್ಬೇಕ್ರಿ.
ಹ್ಞೂ
ಆ ದುಶ್ಚಟದಿಂದ ಮನುಷ್ಯನ ಬದುಕು ಹಾಳಾಗಕತ್ತೈತಿ ಪೂರ್ತಿ.
ಹ್ಞೂ
ದುಶ್ಚಟ, ಒಟ್ಟ ದುಶ್ಚಟ ಮಾಡಬಾರ್ದು. ಸರಾಯಿ ಕುಡೋದು, ಗುಟ್ಕಾ ತಿನ್ನೋದು, ಇಸ್ಪೇಟ್ ಆಡೋದು, ಇವೆಲ್ಲ ಸೀರೆ ಕುಡಿಯೋದು ಎಲ್ಲ ಅದಾವಲ್ರಿ. ಈ ದುಶ್ಚಟದಿಂದ ಆರೋಗ್ಯ ಹಾಳಾಕತಿ, ಮಾನಸಿಕ ಸ್ಥಿತಿ ಹಾಳಾಕತಿ, ಮತ್ತು ಆರ್ಥಿಕ ಸಂಪತ್ತು ಹಾಳಾಕತಿ, ಮನೆಯೊಳಗಿನ ನೆಮ್ಮದಿ ಹಾಳಾಕತಿ.
ಹ್ಞೂ
ಮನ್ಯಾಗ ಗಂಡ ಹೆಂಡತಿ ಮಕ್ಕಳು ನೆಮ್ಮದಿ ನಿಂದಿರಂಗಿಲ್ಲ, ಅದು ಹಾಳಾಕತಿ.
ಹ್ಞೂ
ಅದಕ್ಕಾಗಿ ಇದೆಲ್ಲವನ್ನು ನಾವು ಆನಂದವಾಗಿರ್ಬೇಕಂದ್ರೆ, ಎಲ್ಲ ರೀತಿಯಿಂದ ಆನಂದವಾಗಿರ್ಬೇಕಂದ್ರೆ ದುಶ್ಚಟಗಳಿಂದ ದೂರ ಇರ್ಬೇಕು. ಇದು ಮೊದಲನೇದು ಸರ್. ಎರಡನೇದು ಅಂದರೆ ನಿಷ್ಠೆಯಿಂದ ಕಾಯಕ ಮಾಡಬೇಕು.
ಹ್ಞೂ
ಕಾಯಕ ಮುಂಜಾನೆ ಸಂಜೆ ಮಟ್ಟ ಕಾಯಕ ಮಾಡ್ಬೇಕು. ಕಾಯಕ ಮಾಡಲಿಲ್ಲ ಅಂದ್ರೆ ಏನಾರ ಏನಾರ ಬರ್ತಾವ್ರಿ.
ಹ್ಞೂ
ಕಾಯಕದಾಗಿದ್ವಿ ಅಂತಂದ್ರೆ ಮನಸ್ಸು ಹತ್ಲಾಗಿತ್ಲಾಗ ಹೋಗಂಗೆ ಇಲ್ಲ.
ಹ್ಞೂ
ಕಾಯಕ ಮಾಡ್ಕೊಂಡು ಬಂದ್ವಿ ಸಂಜೆನ ದಣು ಆಗಿಬಿಡತೈತಿ. ಊಟ ಮಾಡ್ತೀವಿ, ಬಕ್ಕಪ್ಪನ ಮಕ್ಕೊಂಡ್ಬಿಡ್ತೀವಿ.
ಹ್ಞೂ
ಕಾಯಕ ಮಾಡ್ಲಾರ ಬರೀ ಹರಟೆ ಹೊಡ್ಕೊಂತ ಕುಂತೀವಿ ಅಂದ್ರೆ ಊರು ಸುದ್ದಿ ಮಾತಾಡ್ಕೊಂತ ಕುಂತ ಬಿಡೋದ್ರಿ.
ಹ್ಞೂ ಹ್ಞೂ
ಅವಂದು ಅವ್ರು ಅವ್ರಿಗೆಂದೆ ಇವ್ರಿಗೆಂದೆ ಟೀಕಾ ಮಾಡ್ಕೊಂತ ಕುಂತು ಅದು ನೂರೆಂಟು ಸಮಸ್ಯೆ ಸೃಷ್ಟಿ ಆಕ್ಕೊಂತ ಹೋಗ್ಬಿಡುತ್ತೆ.
ಹ್ಞೂ
ಅದಕ್ಕಾಗಿ ಕಾಯಕ ಮಾಡಬೇಕು, ಮತ್ತು ದಾಸೋಹ ಮಾಡಬೇಕು. ಮತ್ತು ಬದುಕಿನಲ್ಲಿ ಉತ್ತಮವಾದಂಥ ಆಲೋಚನೆ ಬರಬೇಕಂತಂದ್ರೆ, ಸದ್ಭಾವನೆ ಬರ್ಬೇಕಂದ್ರೆ ಬಸವಾದ ಶರಣರ ವಚನಗಳನ್ನು ಓದಬೇಕು. ಮತ್ತು ತಿಂಗಳಿಗೆ ಒಂದು ಸಲ ಶಿವಾನುಭವ ಮಾಡ್ತಾರೆ, ಶಿವಾನುಭವ ಕೇಳಬೇಕು. ತಮ್ಮ ತಮ್ಮ ಮನೆಯಲ್ಲೇ ಶಿವಾನುಭವ ಮಾಡಬೇಕು. ಹಿಂಗೆ ಶಿವಾನುಭವನೂ ಒಂದು ನಮ್ಮ ಆಲೋಚನೆಗಳನ್ನು ಪರಿಶುದ್ಧ ಮಾಡೋಕೆ ಒಂದು ವ್ಯವಸ್ಥೆ ಇರುತ್ತೆ. ನಮ್ಮ ಆಲೋಚನೆಗಳಿರ್ತಾವಲ್ಲ, ಅವುಗಳನ್ನು ಫಿಲ್ಟರ್ ಮಾಡೋಕೆ ಒಂದು ಯೋಗ್ಯವಾದಂಥ ವಸ್ತು ಅಂದರೆ ಶಿವಾನುಭವಗಳು, ಶರಣರ ವಚನ ಚಿಂತನೆ.
ಹ್ಞೂ
ಅದು ಕೂಡ ಮನುಷ್ಯನಿಗೆ ಬೇಕಾಕತಿ.
ಹ್ಞೂ
ಬರೀ ಕಾಯಕ ಮಾಡೋದು, ದಾಸೋಹ ಮಾಡೋದಂದ್ರೆ ಫಿಲ್ಟರ್ ಆಗಂಗಿಲ್ಲ. ಅದು ಆಲೋಚನೆಗಳು ಶುದ್ಧವಾಗಬೇಕಾತಂದ್ರೆ ಶರಣರ ವಚನಗಳ ಚಿಂತನೆ, ಶಿವಾನುಭವ ನಡಿಬೇಕಾಕತಿ. ಅದಕ್ಕೆ ಅದಕ್ಕೆ ಹನ್ನೆರಡನೇ ಶತಮಾನ ಬಸವಣ್ಣ ಅನುಭವ ಮಂಟಪ ಮಾಡಿದ್ರು.
ಹ್ಞೂ
ಅದಕ್ಕೆ ನಿತ್ಯ ಕಾಯಕ ಮಾಡ್ಕೊಂಬರೋದು, ಅನುಭವ ಮಾಡೋದು, ಅನುಭವ ಮಾಡೋದೆಲ್ಲ ಅಂದ್ರೆ ಆಲೋಚನೆಗಳು ಫಿಲ್ಟರ್ ಆಕ್ಕವಲ್ಲಿ.
ಹ್ಞೂ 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 ಹ್ಞೂ
ನೆಗೆಟಿವ್ ಹೋಗಿ ಪಾಸಿಟಿವ್ ಆಲೋಚನೆಗಳು ಬರ್ತವೆ.
ಅಲ್ಲಿ ವಿಚಾರ ವಿನಿಮಯಗಳನ್ನು ಮಾಡ್ಕೋತಿದ್ರು ಎಲ್ಲರೂ ಸೇರಿಬಿಟ್ಟು.
ವಿಚಾರ ವಿನಿಮಯ ಮಾಡೋದು, ತಾತ್ವಿಕ ಚಿಂತನೆಗಳನ್ನು ಮಾಡೋದು. ನಮ್ಮ ನೆಗೆಟಿವ್ಸ್ ಇರ್ತಾವಲ್ಲ, ನೆಗೆಟಿವ್ಸ್ ಹೋಗಿಬಿಡ್ತಾವೆ, ಪಾಸಿಟಿವ್ ಬರ್ತವೆ.
ಹ್ಞೂ ಹ್ಞೂ
ಅದಕ್ಕೆ ಅದು ಬೇಕು. ಅವು ಮೂರು ಏನೈತಲ್ಲ ನಮ್ಮ ಬದುಕನ್ನು ಹಸನು ಮಾಡ್ಕೊತ ಹೋಗ್ತೈತೆ.
ಹ್ಞೂ ಈ ನಮ್ಮ ಬಸವಣ್ಣನವರ ಮೂಲ ತತ್ವ ಏನು ಸರ್ ಅವ್ರದ್ದು? ಯಾವ
ಬಸವಣ್ಣವ್ರ ಮೂಲ ತತ್ವ ನೇರವಾಗಿ ಅಂದ್ರೆ ಕಾಯಕ, ಕಾಯಕನೇ ಪ್ರಧಾನ.
ಹ್ಞೂ ಹ್ಞೂ
ಆ ನಂತರ ಬಂದದ್ರಲ್ಲಿ ಒಂದು ಸ್ವಲ್ಪ ಯಾರು ನೀಡಿ ಪೀಪಲ್ ಇರ್ತಾರಲ್ಲ, ನೀಡಿ ಅಂದ್ರೆ ಅವಶ್ಯಕತೆ ಇದ್ದಂಥವ್ರಿಗೆ ಒಂದು ಊಟ, ಕೆಲವು ಮಂದಿ ಊಟ ಅವಶ್ಯಕತೆ, ಕೆಲವು ಮಂದಿ ಬಟ್ಟೆ ಅವಶ್ಯಕತೆ, ಕೆಲವು ಮಂದಿ ಪುಸ್ತಕ ಅವಶ್ಯಕತೆ, ಕೆಲವು ಮಂದಿ ಆರೋಗ್ಯ ಅವಶ್ಯಕತೆ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಏನು ಅವಶ್ಯಕತೆ ಇರ್ತೈತಿ, ಯಾರು ನಮ್ಮ ಕಣ್ಣಿಗೆ ಬಂತಂದ್ರೆ ಆ ಅವಶ್ಯಕತೆಯನ್ನು ಪೂರೈಸೋದು ದಾಸೋಹ. ಮತ್ತು ಇದಂತೂ ಕಂಪಲ್ಸರಿ ಮಾಡಬೇಕು. ಮನಃಶುದ್ಧಿಗಾಗಿ ಬಸವಣ್ಣವ್ರು ಲಿಂಗ ಕೊಟ್ಟಾರ. ತದೇಕ ದಿನ ಒಂದು ಹದಿನೈದು ಇಪ್ಪತ್ತು ನಿಮಿಷ ಯೋಗ ಮಾಡಬೇಕು, ಶಿವಯೋಗ ಮಾಡಬೇಕು.
ಹ್ಞೂ
ಇದರಿಂದ ಮನಸ್ಸಿನ ಶುದ್ಧಿ ಆಕತಿ, ಏಕಾಗ್ರತೆ ಬರುತ್ತೆ. ಏಕಾಗ್ರತೆ ಅಂದ್ರೆ ಮನಸ್ಸು ಶುದ್ಧಿ ಆಕತಿ.
ಹ್ಞೂ
ನಮ್ಮ ನೆಗೆಟಿವ್ಸ್ ಎಲ್ಲ ಹೋಗ್ತಾವೆ, ಪಾಸಿಟಿವ್ಸ್ ಬರ್ತವೆ. ಮತ್ತು ಸಾಮಾಜಿಕ ಜೀವನಕ್ಕಾಗಿ ನಾವೆಲ್ಲ ಶಿವಾನುಭವ ಮಾಡಬೇಕು. ಸಾಮಾಜಿಕ ಕೂಡಿ ಇರೋದು, ಕೂಡಿ ಬಾಳೋದಕ್ಕಾಗಿ ಅನುಭವ ಮಂಟಪ ಟೈಪ್ ಮಾಡಿ ಶಿವಾನುಭವ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಬಸವಣ್ಣವ್ರ ತತ್ವ.
ಓಕೆ.
ಮೂಢನಂಬಿಕೆ, ಕಂದಾಚಾರಗಳನ್ನು ಆಚರಿಸಬಾರ್ದು.
ಹ್ಞೂ
ಮಾನವೀಯತೆ ದೃಷ್ಟಿಯಿಂದ ಮಾನವೀಯತೆ ಗುಣಗಳನ್ನು ಇಟ್ಕೊಂಡು ಬದುಕಬೇಕು.
ಹ್ಞೂ
ಆ ಮಾನವೀಯತೆ ಬಂತಂದ್ರೆ ಮೂಢನಂಬಿಕೆ ಆಟೋಮೆಟಿಕ್ ಹೋಗ್ತದೆ.
ಹ್ಞೂ
ಮಾನವೀಯತೆ ಬಂತಂದ್ರೆ ಕರುಣೆ ಬರ್ತೈತಿ.
ಈ ಮಠದಲ್ಲಿ ಯಾಕೆ ಇಲ್ಲಿ ಬೇರೆ ದೇವಾಲಯಗಳಲ್ಲಿ ಹೋದರೆ ಗಂಟೆ ಬಾರಿಸ್ಬೋದು, ಗಂಟೆ, ಜಾಕಟೆ ಅಥವಾ ತಬಲ ವಾದ್ಯಗಳು ಇರ್ತವೆ.
ಹಾಂ ಹಾಂ ಹ್ಞೂ
ಈ ಮಠದಲ್ಲಿ ನಾನು ವಿಶೇಷವಾಗಿ ಗಮನಿಸಿದ್ದು ಗಂಟೆ ಮಾತ್ರ ಇಲ್ಲ.
ಹ್ಞೂ
ಮತ್ತು ಇನ್ನೊಂದು ವಿಭೂತಿ ಬಿಟ್ಟರೆ ಇಲ್ಲಿ ಏನೂ ನಮ್ಗೆ ಕಾಣಸಿಗಲ್ಲ. ಇನ್ನೊಂದು ವಚನ ವಚನಗಳು ಸಿಗ್ತವೆ ನಿಮ್ಮ ಒಂದು ಮಠದಲ್ಲಿ ಬಂದರೆ.
ಹೌದು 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 ಹ್ಞೂ
ದೇವಾಲಯದಲ್ಲಿ ಹೋದರೆ ಕಾಯಿ ಕರ್ಪೂರಗಳು ಅಲ್ಲೆಲ್ಲ ಸಿಗ್ತವೆ. ಇದಕ್ಕೇನು ವ್ಯತ್ಯಾಸ ಸರ್ ಇದು?
ಏನಿಲ್ಲ, ಮಠಗಳು ಅಂತಂದರೆ ಮತ್ತು ಅನುಭವ ನಡೆಯುವಂಥದ್ದು.
ಹ್ಞೂ
ಇಲ್ಲೆಲ್ಲ ಕಾರ್ಯಕ್ರಮ ನಡೀತಿರುತ್ತೆ, ಅನುಭವ ನಡೀತಿರುತ್ತೆ. ಮಧ್ಯದಲ್ಲಿ ಬಂದು ಗಂಟೆ ಬಾರಿಸಿ ಡಿಸ್ಟರ್ಬ್ ಆಕತಿ.
ಹಾಂ
ಅದಕ್ಕೆ ಡಿಸ್ಟರ್ಬ್ ಆಗಬಾರ್ದು ಅಂದ್ರೆ ಅಂದರೆ ಅನುಭವ ಮಂಟಪ ಮಾಡಿಟ್ಟಿರ್ತಾರೆ ಮಠನ.
ಹ್ಞೂ
ಗುಡಿ ಗುಂಡಾರಗಳಲ್ಲಿ ಮತ್ತು ಅದು ಗಂಟೆ ಹಾಕೋ ಪದ್ಧತಿ ಇರ್ತೈತಿ, ಹಾಕ್ತಿರ್ತಾರೆ.
ಹ್ಞೂ ಹ್ಞೂ
ಆದ್ರೆ ಮಠಗಳಲ್ಲಿ ಅದು ಪದ್ಧತಿ ಇಲ್ಲ.
ಹ್ಞೂ
ಯಾಕಂದ್ರೆ ಚಿಂತನೆ ಹಿಂಗೆ ಚಿಂತನೆ ಮಾಡ್ತೀರಿ ಕೂತ್ಕೊಂಡು, ಇಲ್ಲಿ ಐತಂತ ಗಂಟೆ ಹೊಡೆದ್ಬಿಟ್ರೆ ಅವ್ರು ಬರ್ತಾರೆ, ಗಂಟೆ ಹೊಡೆದು ಎಲ್ಲ ಡಿಸ್ಟರ್ಬ್ ಆಗ್ಬಿಡ್ತಾರೆ.
ಡಿಸ್ಟರ್ಬೆನ್ಸ್.
ಅದಕ್ಕಂತ ಮಠದಾಗ ಗಂಟೆ ಹಾಕಂಗಿಲ್ಲ. ದೇವಸ್ಥಾನ ಹಾಕೋದು ಪದ್ಧತಿ ಐತಿ, ಹಾಕ್ತಾರೆ, ಹಾಕಲಿ.
ಹ್ಞೂ ಹ್ಞೂ ಸರಿ ಸರ್, thank you sir.
ಹ್ಞೂ ಆಗಲಿ ಸರ್.
ಅಷ್ಟು ಇಷ್ಟು ಸಾಕು. ಧನ್ಯವಾದ, ನಮಸ್ಕಾರ ಸರ್. ನಮಸ್ತೆ ಶರಣ್ರಿ.
ಶರಣ ಶರಣಾರ್ಥಿಗಳು.
ಈಗ ತಮ್ಮ ಪರಿಚಯ ಮಾಡಿಕೊಂಡು ನಮ್ಮ ಒಂದು ಲೈಫ್ ಬುಕ್ ಕನ್ನಡಕ್ಕೆ ತಮ್ಮ ಆಶೀರ್ವಾದದೊಂದಿಗೆ ಇವತ್ತಿನ ಜಗತ್ತು ಎತ್ತ ಸಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಏನಾದರೂ ಆಶೀರ್ವಚನದಿಂದ ನೀವು ನೀಡಿ ಈ ಸಂಸಾರಿಗಳಿಗೆ ಒಂದು ಇದನ್ನು ಆಮೇಲೆ ಮಾತಾಡ್ತೀನಿ.
ಹ್ಞೂ ಹ್ಞೂ
ಮೊದಲಿಗೆ ತಮ್ಮ ಪರಿಚಯ ಆಗಲಿ ಗುರುಗಳೇ.
ಓಂ ಶ್ರೀ ಗುರು ಬಸವಲಿಂಗನ್ಮ. ನಾವು ಸಿದ್ಧಬಸವದೇವರು ಅಂತ ತಿಳ್ಕೊಂಡು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯಮಕನ್ಮರಡಿಯವರು.
ಹ್ಞೂ
ಏನು ಮಾನ್ಯ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಅದಾರಲ್ಲ, ಅವರ ಮತಕ್ಷೇತ್ರ ನಮ್ಮೂರು.
ಹ್ಞೂ
ಅಲ್ಲಿ ಸಂಪಾದನಾ ಸಮಯದ ಪರಂಪರೆಯ ಮಠ ಅಂತ ತಿಳ್ಕೊಂಡು ಹನ್ನೆರಡನೇ ಶತಮಾನದ ಬಳಿ ಹಿಡಿದುಕೊಂಡು ಬಂದಂತಹ ಮಠ.
ಹ್ಞೂ
ಆ ಮಠಗಳಲ್ಲಿ ನಾವು ಪೀಠಕ್ಕಾಗಿ ಎರಡು ವರ್ಷ ಆಯಿತು. ನಮ್ಮ ದ ಜೀವನದ ಉದ್ದೇಶನೇ ಬಸವ ಧರ್ಮದ ಪ್ರಚಾರ. ಆ ಪ್ರಚಾರಕ್ಕಾಗಿಯೇ ನಾವಿಲ್ಲಿ ಪ್ರವಚನಕ್ಕಾಗಿ ಲಿಂಗಸೂರು ಶಾಖಾ ಮಠದಲ್ಲಿ, ಅಂದರೆ ವಿಜಯ ಮಹಾಂತೇಶ್ವರ ಶಾಖಾ ಮಠದಲ್ಲಿ ಇಳಕಲ್ ಮಠಕ್ಕೆ ನಾವು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಹಾಗಾಗಿ ಇದೇ ಕರಡಕಲ್ ಮಠಕ್ಕಾಗಿ ಇಲ್ಲಿ ಪ್ರಸಾದ ಇರೋದ್ರಿಂದ ಈ ಕಡೆಗೆ ಅಜ್ಜವರ ದರ್ಶನಕ್ಕಂತ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ತಮ್ಮ ಭೇಟಿ ಆಯಿತು. ಬಹಳ ಅದ್ಭುತವಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ನ ಹೆಸರು ಕೇಳಿನೇ ನಮಗೆ ಭಾಳ ಖುಷಿ ಆಯಿತು.
ಓಕೆ.
ಯಾಕಂದರೆ ಒಂದು ಕಡೆ ಎನ್ನಡ, ಒಂದು ಕಡೆ ಎಕ್ಕಡ, ಮೇಲೆ ಕೇರಳ, ತಳಗಡೆ ಕೇರಳ, ಮೇಲೆ ಮಹಾರಾಷ್ಟ್ರ, ತೆಲಂಗಾಣ, ಆಮೇಲೆ ಆಂಧ್ರ, ಇವು ಕ ಚೆನ್ನೈ, ಇವೆಲ್ಲ ಮಾ ತಮಿಳುನಾಡು ಭಾಗದಲ್ಲಿ ಸಿಕ್ಕ ಕನ್ನಡ ಯಾವ ಕಡೆಗೆ ಹೋಗುವಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರನ್ನ ಹುಡುಕುವಂತಹ ಪರಿಸ್ಥಿತಿನೇ ಬಹಳ ದುರ್ಲಭವಾಗಿದೆ. ಯಾರು ಇಂಗ್ಲೀಷ್ನಲ್ಲಿ ಮಾತಾಡ್ತಾರೆ, ಯಾರು ಉರ್ದುನಲ್ಲಿ ಮಾತಾಡ್ತಾರೆ, ಯಾರು ಮಹಾರಾಷ್ಟ್ರದಲ್ಲಿ ಮಾತಾಡ್ತಾರೆ, ಮರಾಠಿಯಲ್ಲಿ ಮಾತಾಡ್ತಾರೆ, ಅವರೇ ಕನ್ನಡಿಗರು.
ಹ್ಞೂ ಹ್ಞೂ
ಅಂತಹ ಒಂದು ದುರ್ಲಭವಾದಂತಹ ವ್ಯವಸ್ಥೆ ನಮ್ಮ ದೇಶಕ್ಕೆ ಬಂದಿದೆ, ನಮ್ಮ ರಾ ನಮ್ಮ ಭಾಷೆಗೆ ಬಂದಿದೆ. ಅಂಥದ್ರಲ್ಲಿ ಆ ಕನ್ನಡವನ್ನೇ ಹೋಲುವಂತಹ ರೀತಿಯಲ್ಲಿ ಇಂಗ್ಲೀಷ್ ಪದಗಳನ್ನ ಇಟ್ಕೊಂಡು ಕನ್ನಡದ ಪ್ರಜ್ಞೆಯನ್ನು ಮೂಡಿಸ್ತಾ ಇದ್ದೀರಿ. ತಮಗೆ ಕನ್ನಡದ ಕೆಲಸ ಅಂದೇನು ಬಸವಣ್ಣನವರು ಕನ್ನಡದ ಕೆಲಸವನ್ನು ಮಾಡಿದ್ರು, ಅದೇ ಕೆಲಸ ತಮ್ಮಿಂದ ಆಗ್ತದೆ ಅನ್ನುವಂತಹ ಹಾರೈಕೆ ಮಾತುಗಳನ್ನ ನಾವು ತಿಳಿಸೋಕೆ ಇಷ್ಟಪಡ್ತೀವಿ.
Thanks ರಾಜರ, ಧನ್ಯವಾದಗಳು. ಈಗ ಈ ಜಗತ್ತು ಒಂದು ತಾನು ನಡೀತಕ್ಕಂಥ ಮಾರ್ಗ ಎಲ್ಲಿಗೆ ನಡೀತಾ ಇದ್ದೀನಿ ಅಂತ ಗೊತ್ತಿಲ್ಲ, ಆದರೆ ಸ ಎತ್ತಣ ಸಾಗ್ತಾ ಇದೆ ಗೊತ್ತಿಲ್ಲ. ಒಟ್ಟಿನಲ್ಲಿ ದುಡ್ಡು ಅಂದ್ರೇ ಜಗತ್ತು ಅಥವಾ ಸಾಧನೆ ಸಂಪತ್ತು ಅಂದ್ರೇ ಜಗತ್ತು ಅಂತ ಅನ್ಕೊಂಡ್ಬಿಟ್ಟೈತೆ. ಅದಕ್ಕೆ ನೀವೇನು ಹೇಳ್ತೀರ ಅಜ್ಜರ?
ಅವ್ರಿಗೆ ಹೇಳೋದಿಷ್ಟೇ, ಯಾಕಂತಂದರೆ ಹಣವನ್ನು ಬಳಸ್ರಿ, ಗಳಿಸ್ಬಿಡ್ರಿ ಅನ್ನೋದಕ್ಕೆ ಒಂದೇ ಒಂದು ಅರ್ಥ ಅಷ್ಟೇ. ಎಲ್ಲರೂ ಬಳಸಬೇಕು, ಗಳಿಸ್ತಾ ಹೋದರೆ ಉಳಿಸ್ತಾ ಹೋದ್ರೇ ತೊಂದರೆ ಬರೋದು, ಬಳಸಿದ್ರೆ ಏನು ತೊಂದರೆ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಆಗಿಬಿಟ್ರೆ ಮುಗಿದೋಯ್ತು.
ಹ್ಞೂ
ಹಾಗಾಗಿ ಅದರ ಜೊತೆಯಲ್ಲಿ ದುರ್ಲಭ ಜೀವನಕ್ಕೆ ಎಷ್ಟು ಬೇಕಷ್ಟು ಇಟ್ಕೊಳ್ಳೋದು ಬಿಟ್ಟು ಯಾವಾಗ ಇವನಿಗೆ ಕೂಡಿಕೆ ಮನೋಭಾವ ಬಂತು ಆವಾಗ ಹೂಡಿಕೆ ಮನೋಭಾವ ಬಂತು.
ಹ್ಞೂ
ಹೂಡಿಕೆ ಕೂಡಿಕೆಗಳ ಮಧ್ಯೆನೇ ಜಗತ್ತು ಹಾಳಾಗ್ತಾ ಇರೋದು.
ಹ್ಞೂ ಹ್ಞೂ
ಹಾಗಾಗಿ ಆ ಆಸೆಯನ್ನು ಕಮ್ಮಿ ಮಾಡಿಕೊಳ್ಳುವಂತಹ ವ್ಯವಸ್ಥೆ ಕಡೆಗೇ ಹೋಗಬೇಕು. ಅದನ್ನೇ ಶರಣರು ತಿಳಿಸಿಕೊಟ್ರು, ಇಂದಿಂಗೆ ನಾಳಿಂಗೆ ಎಂದಾದಡೆ ನಿಮ್ಮಾನೆ ನಿಮ್ಮ ಪ್ರಮಥರಾಣೆ ಅಂತ ತಿಳ್ಕೊಂಡು. ಬಸವಣ್ಣವರು ಕಲ್ಯಾಣ ಚಾಲುಕ್ಯರ ಪ್ರಧಾನಮಂತ್ರಿ ಆಗುವಂತಹ ಸಂದರ್ಭದಲ್ಲಿ ಈಗೇ ನೀವು ಎಮ್ ಎಲ್ ಎಗಳು, ಎಂ ಪಿಗಳು, ಎಮ್ ಎಲ್ ಸಿಗಳು ಇವರೇನೇ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡ್ತಿರಲ್ಲ, ಆ ರೀತಿಯಲ್ಲಿ ಬಸವಣ್ಣನವರು ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಅದು ಜಗತ್ತಿನಲ್ಲಿರುವಂತಹ ಎಲ್ಲರೂ ತಮ್ಮ ಜೀವನಕ್ಕೆ ಪ್ರಮಾಣ ವಚನ ಇಟ್ಕೊಳ್ಬೇಕು.
ಹ್ಞೂ
ಕಲ್ಯಾಣ ಚಾಲುಕ್ಯ ಪೆರಮಾರೆ ಮಗ ಬಿಜ್ಜಳನ ಪ್ರಧಾನಮಂತ್ರಿ ಆಗುವಂಥ ಸಂದರ್ಭದಲ್ಲಿ ಬಸವಣ್ಣನವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಏನಂತ ಹೇಳಿದ್ರೆ ಅಲ್ಲಿ ನಿಂತು ಅವರ ಅವರ ರಾಜ್ಯ ಭಟ್ಟಾರಕರಾಗುವಂಥ ಸಂದರ್ಭದಲ್ಲಿ, ಅವರ ರಾಜ್ಯದ ಪ್ರಧಾನಮಂತ್ರಿ ಆಗುವ ಸಂದರ್ಭದಲ್ಲಿ ಬಸವಣ್ಣನವರು ಹೇಳ್ತಾರೆ, ಅನ್ನದೊಂದಗಳ ಸೀರೆಯೊಂದು ಎಳೆಯ ಹೊನ್ನಿನೊಂದು ಋಣವ ಇಂದಿಂಗಿನ ಅಳಿಂಗೆ ಎಂದಾದಡೆ ನಿಮ್ಮಾನೆ ನಿಮ್ಮ ಪ್ರಮಥರಾಣೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ ಬಸವಣ್ಣನವರು. ಅಂದರೆ ಜಗತ್ತಿನಲ್ಲಿ ಓಪನ್ ಚಾಲೆಂಜ್ ಕೊಟ್ಟು ನಾನು ಪ್ರಧಾನಮಂತ್ರಿ ಪಟ್ಟವನ್ನು ಬಿಟ್ಟು ಕೆಳಗಿಳಿದಾಗ ನನ್ನ ಮೈ ಮೇಲೆ ಒಂದು ಬಟ್ಟೆ ಹೆಚ್ಚಾಗಿದರೆ, ನನ್ನ ಹೆಂಡತಿ ಮೈ ಮೇಲೆ ಒಂದು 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 ಗುಂಜಿ ಬಂಗಾರ ಹೆಚ್ಚಾದರೆ, ನನ್ನ ಮನೆಯಲ್ಲಿ ನಾಲ್ಕು ಕಾಳು ಅನ್ನ ಹೆಚ್ಚಾದರೆ, ನನ್ನ ನದ್ದಿನಿ ಎದ್ದು ಹೋಗು ಅನ್ನುವಂತಹ ಮಟ್ಟಿಗೆ ತ್ರಾಸು ಕಟ್ಟಡಿಯ ಮುಳ್ಳು ನೀನಾಗಿರು ಅಂತ ತಿಳ್ಕೊಂಡು ಆ ದೇವರಿಗೆ ಸವಾಲು ಹಾಕಿ ಪ್ರಧಾನಮಂತ್ರಿ ಆದಂತಹ ಏಕೈಕ ಧೀಮಂತ ಅಂದರೆ ಬಸವಣ್ಣನವರು ಪ್ರಧಾನಮಂತ್ರಿ ಆಗಿದ್ದು. ಅಂಥ ರಾಜಕಾರಣದ ವ್ಯವಸ್ಥೆ ನಮ್ಮ ದೇಶದಲ್ಲಿ ಬಂದಾಗ ಹೇಗೆ ರೀತಿಯಲ್ಲಿ ಬಸವಣ್ಣನಂತಹ ಪ್ರಾಮಾಣಿಕತೆಯ ಪ್ರಧಾನಮಂತ್ರಿ ಕಲ್ಯಾಣದಲ್ಲಿದ್ದರು, ಅದೇ ರೀತಿಯಲ್ಲಿ ಶರಣರು ಬಂದರು. ಅದೇ ರೀತಿಯಲ್ಲಿ ಆ ಮಾನಸಿಕ ಮನಸ್ಥಿತಿಯಿಂದ ಆದಂತಹ ರಾಜಕಾರಣಿಗಳು ಬಂದಾಗ ಜನಪ್ರತಿನಿಧಿಗಳು ಅದೇ ರೀತಿಯಲ್ಲಿ ಆಗ್ತಾರೆ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಧರ್ಮ ಅಂದ್ರೆ ಏನು ಅಜ್ಜರ?
ಧರ್ಮ ಅಂದರೆ ಎಲ್ಲರನ್ನು ಪ್ರೀತಿ ಮಾಡೋದು, ದ್ವೇಷ ಬಿಡೋದು, ಇದೊಂದಷ್ಟೇ.
ಹ್ಞೂ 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 ಹ್ಞೂ
ಇದನ್ನು ಮಿಕ್ಕಿದ್ದು ಬಿಟ್ಟು ಧರ್ಮ ಜಗತ್ತಿನಲ್ಲಿ ಮತ್ತೊಂದು ಯಾವುದೂ ಇಲ್ಲವೇ ಇಲ್ಲ.
ಓಕೆ.
ಎಲ್ಲ ಪ್ರಾಣಿಗಳಲ್ಲಿ ಪ್ರೀತಿಯನ್ನು ಕಾಣೋದು.
ಇನ್ನು ತ್ಯಾಗ ಅಂದ್ರೆ ಏನು ರೀ ಅಜ್ಜರ?
ತ್ಯಾಗ ಅಂತಂದರೆ ನಿನಗೆ ಎಷ್ಟು ಬೇಕು ಅದನ್ನ ಇಟ್ಕೋ, ಮಿಕ್ಕಿದ್ದನ್ನು ಬಿಟ್ಬಿಡೋದ ತ್ಯಾಗ.
ಹ್ಞೂ.
ನಿನ್ನ ಜೀವನಕ್ಕೆ ಎಷ್ಟು ಬೇಕು ಅಷ್ಟು, ನಿನ್ನ ಬಟ್ಟೆಗೆ, ನಿನ್ನ ಹೊಟ್ಟೆಗೆ, ನಿನ್ನ ಜೀವನಕ್ಕೆ. ಅದನ್ನು ಮಿಕ್ಕಿದ್ದು ಕಾಣೋದೆಲ್ಲವೂ ಪರಬ್ರಹ್ಮನ ವಸ್ತು ಅಂತಂದ್ಬಿಟ್ರೆ ಮುಗಿದು ಹೋಯ್ತು.
ಓಕೆ ವೀಕ್ಷಕರೇ, ಇದೇ ರೀತಿಯಾಗಿ ನಿಮಗೂ ಕುತೂಹಲ ಇರುತ್ತೆ, ಧರ್ಮ ಅಂದರೇನು, ಜಾತಿ ಅಂದರೇನು, ಮನುಷ್ಯ ಎಂದರೇನು, ತ್ಯಾಗ ಎಂದರೇನು, ಈ ರೀತಿಯ ಹಲವಾರು ವಿಷ ವಿಷಯಗಳನ್ನು ಇಟ್ಕೊಂಡು ಅಜ್ಜರ ಜೊತೆಗೆ ಇನ್ಯಾವಾಗಾದರೂ ಮತ್ತೊಂದು ಸಾರಿ ನಿಮ್ಮ ಆ, ಈ ವಿಷಯಗಳನ್ನ ಇಟ್ಕೊಂಡು ಭೇಟಿ ಆಗ್ತೀನಿ ವೀಕ್ಷಕರೇ. ಇದರ ಕುರಿತು ಹಲವಾರು ವಿಷಯಗಳನ್ನು ತೆಗೆದುಕೊಂಡು ಬರ್ತೀನಿ, ವಿಸ್ತಾರವಾದ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ ವೀಕ್ಷಕರೇ. ಈಗ ಸದ್ಯಕ್ಕೆ ಅಜ್ಜರು ಮತ್ತೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ, ಅದಕ್ಕೋಸ್ಕರ ಅವ್ರನ್ನ ಬೀಳ್ಕೊಡೋಣ. Thank you ಅಜ್ಜರೇ, ಒಳ್ಳೆಯ ಆ, ಆ, ಕಡಿಮೆ ಸಮಯದಲ್ಲೇ ನಮಗೆ ಒಳ್ಳೆಯ ಆಶೀರ್ವಚನವನ್ನು ಮಾಡಿದಿರಿ.
ಶರಣು ಶರಣಾರ್ಥಿ.
ಧನ್ಯವಾದಗಳು ಅಜ್ಜರೇ, ನಮಸ್ಕಾರ.
ಆಯ್ತು, ಶರಣು.